ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, Bava-Nanta ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಒನ್ಸ್ ಅಗೇನ್ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಬಂದು ನಿಜ ಹೇಳ್ಕೊಂಡು ವ್ಲಾಗ್ ಮಾಡೋ ಎಸ್ಟಿಮೇಟಾಗಿ ಇರಲಿಲ್ಲ. 100 ಡೇಸ್ ಚಾನಲ್ ತಗೊಂಡ್ರೆ ಮೇಲೆ ಡೈಲಿ ವೀಡಿಯೋ ಅಪ್ಡೇಟ್ ಮಾಡ್ಕೊಂಬೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೆ. ಬಟ್ ರೆಸಿಪಿ ನಂಗೆ ಗೊತ್ತಿರಲಿಲ್ಲ ಇಷ್ಟು ಒಳ್ಳೆ ಬರ್ತದೆ, ಬಟ್ ಒಳ್ಳೆ ಆಯಿತು, ಅಡ್ಡಿಲ್ಲ, ಒಂಥರ ಖುಷಿ. ನನ್ನ ಮಗಂದು ಸಿಕ್ಕಾಪಟ್ಟೆ ಖುಷಿ ಖುಷಿ ತಿಂದ, ಹೆಂಡ್ತಿನೂ ತಿಂದಳು. ಹಾಗೆ ಒಂದು ನಾಲ್ಕೈದು ಜನ ಟೇಸ್ಟಿಗೆ ಅಂತ ಕೊಟ್ಟಳು, ಅಲ್ಲೆಲ್ಲ ಖಾಲಿ ಆಗೋಯ್ತು. ಆದ್ರೂ ಒಂಥರ ಖುಷಿ ಆಯ್ತು. ಎಂತ ಇಲ್ಲ, ಸಿಂಪಲ್ ಅಂದ್ರೆ ಸಿಂಪಲ್, ಜಸ್ಟ್ 10 ನಿಮಿಷದೊಳಗೆ ಈ ಬ್ರೆಡ್ ಚುರುಮುರಿನ ಕಣ್ಣು ಮುಚ್ಚಿ ಕಣ್ ತೆರೆದು ಮಾಡ್ಲಕ್ಕೆ ಎಂತ ಸಿಂಪಲ್, ಎಂತ ಬೇಡ. ಮಕ್ಕಳು ಸಹ ಖುಷಿ ಖುಷಿಯಾಗಿ ತಿಂತಾರೆ ಇದನ್ನು. ವಿಷಯ ಅಂತಪ್ಪ ಹೇಳ್ರೆ, ಈ ಬ್ರೆಡ್ ಕಡೆಗೆ ಹಸಿಮೆಣಸು, ಟೊಮ್ಯಾಟಿ, ಕಡೆಗೆ ಗರಂ ಮಸಾಲ, ಗರಂ ಮಸಾಲನೂ ಆಗ್ಬೋದು, ಮ್ಯಾಗಿ ಮಸಾಲನೂ ಆಗ್ಬೋದು, ತೊಂದರೆ ಇಲ್ಲ. ಅದರೊಟ್ಟಿಗೆ ಉದ್ದು, ಕಡೆಗೆ ಕರಿಬೇವು, ಸಾಸ್ವೆ, ರೆಡ್ ಚಿಲ್ಲಿ, ಸಾಲ್ಟ್, ಕಡೆಗೆ ಅರಿಶಿನ ಪೌಡ್ರ್, ಕಡೆಗೆ ಬ್ರೆಡ್ಡನ್ನು ಕ್ಯೂಬ್ ಟೈಪ್ ಕಟ್ ಮಾಡ್ಕೊಂಡಿತ್ತಲ್ಲ, ಒಳ್ಳೆ ಮಾಡಿ ಬಾಡ್ಸ್ಕಣ್ಕೊಯ್. ಅಷ್ಟರೊಳಗೆ ಐಟಮ್ಸ್ ಎಲ್ಲ ಕಣ್ಕಂಡು ನಾನು ಹೇಳಿದ್ದು ಬ್ರೆಡ್, ಉದ್ದು, ಹಸಿಮೆಣ್ಸು, ಕರಿಬೇವು, ಕಡೆಗೆ ನೀರುಳ್ಳಿ ಮತ್ತು ಟೊಮೆಟೊ, ಕಡೆಗೆ ತೆಂಗಿನೆಣ್ಣೆ, ಕಡೆಗೆ ಸಾಸ್ವೆ. ಇಷ್ಟು ಮಾಡ್ರ ಮೇಲೆ ಹಾಯ್ಕಣ್ಕೊಂಡು ಪಾತ್ರೆಗೆ ತೆಂಗಿನೆಣ್ಣೆ ಹಾಕಿ ಚಂದ ಮಾಡಿ ಬಾಡ್ಸ್ಕಣಕ್ಕೆ. ಬಟ್ ನಾನು ಅಷ್ಟು ಜಾಸ್ತಿ ಬಾಡ್ಸ್ಕೊಂಡ್ ಇಲ್ಲ, ಮತ್ತು ಜಾಸ್ತಿ ಗ್ರೇವಿ ಕೂಡ ಮಾಡಲ್ಲ. ಬಟ್ ಜಾಸ್ತಿ ಗ್ರೇವಿ ಇದ್ದು ಕ್ಲೀನ್ ಮಾಡಿ ಬಾಡ್ಸ್ಕೊಂಡ್ರೆ ಮತ್ತು ಸೂಪರಾಗಿ ಬರುತ್ತೆ. ಬಟ್ ನಾವು ವೀಡಿಯೋ ಪರ್ಪಸ್ಸಿಗೆ ಗೊತ್ತು ಫಾಸ್ಟ್ ಟೈಮ್ ಮಾಡಿದೆ, ಅಂದರೆ ವೀಡಿಯೋನೇ ಫಾಸ್ಟ್ ಟೈಮ್ ಮಾಡಿದೆ. ವೀಡಿಯೋ ಆ್ಯಕ್ಚುಲಿ ಸ್ಲೋ ಇತ್ತದು, ವೀಡಿಯೋನೇ ಫಾಸ್ಟಾಗಿ ಹೋಯ್ಕೊಂಡು ಫಾಸ್ಟ್ ಟೈಮ್ ಮಾಡಿದೆ. ಅದು ಒಂಥರ ಖುಷಿ ಕೊಡ್ತು ನಂಗೆ, ಅಡ್ಡಿಲ್ಲ. ಕಡೆಗೆ ಬಾಡ್ಸ್ಕೊಂಡದನ್ನ ಒಂದು ಪ್ಲೇಟಿಗೆ ಹಾಕೊಂಡು ಅದೇ ಪಾತ್ರಕ್ಕೆ ಮತ್ತೆ ವಾಪಸ್ ಎಣ್ಣೆನ ಹಾಕಣಕ್ಕೆ ತೆಂಗಿನ ಎಣ್ಣೆ ಇಟ್ಟೆ ಕಣಿಗೆ ಹಾಕಿದೆ ಕಣಿ. ತೆಂಗಿನ ಎಣ್ಣೆ ಹಾಕಿ ಒಂಚೂರು ಬಿಸಿ ಹಾಕು, ರಪ್ಪ ಸಾಸಿವೆ ಹಾಕೊಂಡ್ರೆ ಅಲ್ಲೊಂದು ಕೈ ಕೊಚ್ಕಣಿ ಮತ್ತು ನಂದು ಹಾಗೆ ಸಾಸಿವೆ ಹಾಕೊಂಡು, ಸಾಸಿವೆ ಒಟ್ಟಿಗೆ ಬೆನ್ನಿಗೆ ಕರಿಬೇವು ಹಾಕೊಂಡು, ಕರಿಬೇವು ಹಾಕೊಂಡ್ ಕೂಡಲೇ ಉದ್ದು ಒಂದು ಸ್ವಲ್ಪ ಉದ್ದಾಗದಷ್ಟು ಒಳ್ಳೇದು, ಜೈವು ಕೊಡೋ ಖುಷಿ ಆಯ್ತು, ತಿಂಬು ಕೊಡೋ ಖುಷಿ ಆಯ್ತು, ಉದ್ದು ಬಾಯಿ ಸಿಕ್ಕರೆ ಒಳ್ಳೆ ಇದಾರ್ಮೇಲೆ ರೋಸ್ಟ್ ಆರ್ಮೇಲೆ. ಕಡೆಗೆ ಅದಕ್ಕೂ ನೀರುಳ್ಳಿ ಹಾಕಿದೆ, ಸ್ವಲ್ಪ ನೀರುಳ್ಳಿ ತೆಗ್ದಿಟ್ಕೊಂಡಿದ್ದೆ. ಎಂತಕ್ಕಂತ ಹೇಳ್ರೆ ಲಾಸ್ಟಿಗೆ ಆ ಬ್ರೆಡ್ ಮೇಲೆ ನೀರುಳ್ಳಿ ತರ್ಕೊ ತಿಂದಿರುತ್ತಲ್ಲ, ಸೂಪರ್ ಬರ್ತದೆ. ಅದಕ್ಕೋಸ್ಕರ ಜಸ್ಟ್ ನೀರುಳ್ಳಿ ಸ್ವಲ್ಪ ತೆಗ್ದಿಟ್ಕೊಂಡಿದ್ದೆ ಫಸ್ಟಿಗೆ, ಅಂದರೆ ಈ ಮಸಾಲೆ ಮಾಡೋತ್ತಿಗೆ. ನೀರುಳ್ಳಿ ಬೆಂತು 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 ಅಂಬತ್ತಿಗೆ ಟೊಮೆಟೊ ಹಾಕೊಂಡ್ರೆ ಸರಿ. ಟೊಮೆಟೊ ಬೇಕು, ಟೊಮೆಟೊ ಯಾವ ಲೆವೆಲ್ ಬೇಕಂದ್ರೆ ಟೊಮೆಟೊ ಬೇಕೊತ್ತಿಗೆ ಯೂಶ್ವಲಿ ಗೊತ್ತಿರುತ್ತೆ ಎಲ್ಲರಿಗೂ, ಟೊಮೆಟೊ ಬೇಯ್ತು ಉಪ್ಪು ಹಾಕೊಂಡ್ರೆ ಫಾಸ್ಟ್ ಬೇಯುತ್ತೆ ಅಂದೇಳಿ. ಅದಕ್ಕೋಸ್ಕರ ಟೊಮೆಟೊ ಬೇಯ್ತು ಹಾಕಿದ ಕೂಡಲೇ ಸ್ವಲ್ಪ ಹೊತ್ತು ಆಚೆ ಈಚೆ ಮಗ್ಚಿ ಹಾಕಿ ಕಡೆಗೆ ರಪ್ಪ ಉಪ್ಪು ಹಾಕಿದೆ. ಅಂತಕಂದ್ರೆ ಲೇಟ್ ಆಗ್ತಲ್ಲ. ನನ್ನ ಮಗ ಆಲ್ರೆಡಿ ಕುಯ್ ಕುಯ್ ಶುರು ಮಾಡಿದ. ಆದ್ರು ಅವನು ಹೊರಗೆ ಕಳಿಸಿ, ಅವನ ಹತ್ರ ಆಟ ಆಡ್ಸೋ ಕಳಿಸಿ, ನಾನು ಇಮಿಡಿಯೇಟಾಗಿ ಫುಡ್ ಮಾಡಿದೆ. ನನ್ನ ಹೆಂಡತಿ ಕಣ್ಕೊಂತಿದ್ದೆ ನನ್ನ ಮಕ್ಕಳನ್ನ ಇಬ್ಬರು. ಹಂಗಾಗಿ ಕಡೆಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದೆ. ಆ ವಿಡಿಯೋದಲ್ಲಿ ತೋರಿಸ್ಲಿಲ್ಲ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಯಾಕಂದರೆ ನೆನಪಿರಲಿಲ್ಲ. ಕಡೆ ಮಿಡ್ಲ ನೆನಪಿದ್ರೆ ಅಪ್ಪ ತೆಗ್ದಿಟ್ಕೊಂಡು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ, ಕಡೆಗೆ ಟೊಮೆಟೊ ಸಾಸ್, ಟೊಮೆಟೊ ಸಾಸ್ ಹಾಕ್ಲೇಬೇಕು, ಎಂತಕ್ಕಂದ್ರೆ ಇಲ್ಲ ಟೇಸ್ಟ್ ಬರ್ತಿಲ್ಲ. ಕಡೆಗೆ ಚಿಲ್ಲಿ ಪೌಡ್ರ್ ಹಾಕಿದೆ, ಕಡೆಗೆ ಇದು ನಮ್ಮ ಮ್ಯಾಗಿ ಮಸಾಲ, ಕಡೆಗೆ ಅರಿಶಿಣ ಒಂದು ಸ್ವಲ್ಪ, ಇದೆಲ್ಲ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ ಕಡೆಗೆ ಒಂದು ಸ್ವಲ್ಪ ನೀರು ಹಾಕಿ, ನೀರು ಮಸಾಲೆ ಮಾಡ್ಕೊಂಡ್ರೆ ಒಳ್ಳೇದೇ. ನಾನು ಜಾಸ್ತಿ ಮಸಾಲೆ ಮಾಡ್ಕೊಂಡು ಹೋಗಿಲ್ಲ, ಜಾಸ್ತಿ ಬ್ರೆಡ್ ಇರಲಿಲ್ಲ, ಹಾಗಾಗಿ ಸ್ವಲ್ಪನೇ ಮಸಾಲೆ ಮಾಡ್ಕೊಂಡು ಅದನ್ನು ಅದು ಬೇವ್ರೊಳಗೆ ಸ್ವಲ್ಪ ಸುಮಾರು ಟೈಮ್ ತಕಂತ ನನಗೆ. ಕಡೆಗೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಅದಾದ್ಮೇಲೆ ಅದನ್ನು ಮತ್ತೆ ನೀರು ಹಾಕೊಂಡು <clears throat> ಸರಿ ಮಾಡಿ ಬಾಡ್ಸ್ಕಣಕ್ಕೆ. ಯಾವ ಲೆಕ್ಕದಾಗ ಅಂದರೆ ಮಸಾಲೆ ಕರೆಕ್ಟ್ ಗ್ರೇವಿ ಆಯ್ಕೆ, ಅದು ಫುಲ್ಲು ಫುಲ್ಲು ಗ್ರೇವಿ ಆದ್ಮೇಲೆ ಅಲ್ಲಿ ಅದು ಸ್ವಲ್ಪ ಹೊತ್ತು ಬಿಟ್ಟರು ಕೂಡಲೇ ಕಡೆಗೆ ಬ್ರೆಡ್ ಹಾಕ್ರೆ ಆಯ್ತು. ಅದಕ್ಕೆ ಬ್ರೆಡ್ ಹಾಕಿ ಸಮ ಮೋಚ್ಕ ಮೇಲೆ ಕೆಳಗೆ ಅದು ಇದು ಹಾಗೆ ಹಿಂಗೆ ಮಾಡಿ ಸಮ ಮೋಚಿ ಮಸಾಲೆ ಫುಲ್ ಬ್ರೆಡ್ಡಿಗೆ ಹಿಡೀಕ. ಬಟ್ ನಾನು ಚೂರು ಗಡಿಬಿಡಿ ಮಾಡ್ಕೊಂಡೆ ಆದ್ರು ಬಟ್ ಒಳ್ಳೆ ಬಂದಿತ್ತು. ನಾ ಅದೇ ಹೇಳಲ್ಲ, ಈ ಗೋಬಿ ಮಕ್ಕಳಿಗೆ ಗೋಬಿ ತಕ್ಕೊಡೋದು ಅಥವಾ ಈ ಬೇರೆ ಹೊರಗಡೆ ತಿಂಡಿ ತಕ್ಕೊಡೋದ್ಕಿಂತ, ಟೇಸ್ಟಿಂಗ್ ಪೌಡರ್ ಹಾಕೋದ್ರಿಗಿಂತ ಇದು ಬೆಸ್ಟ್ ಇತ್ತು ಫುಡ್ ಕಣಿ ಮನೆಗೆ. ಬೇಕಾದ್ರೆ ಎಲ್ಲರೂ ಟ್ರೈ ಮಾಡಿ ಕಾಣಿ, ಫುಡ್ ಒಳ್ಳೆ ಇತ್ತು. ಯಾರು ಟ್ರೈ ಮಾಡಿ ಇದ್ದರೆ ಇಷ್ಟರೊಳಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಕ್ಕ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಎಣಿಸ್ಕೊಂಡಿದ್ದೆ. ನೆಕ್ಸ್ಟ್ ವ್ಲಾಗಲ್ಲೇ ಘನ ವಿಡಿಯೋ ತಗೊಂಡು ನಿಮ್ಮೆದುರಿ ಬತ್ತೆ. ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ, ಯಾರೆಲ್ಲ ಈ ಚಾನಲ್ಗೆ ಹೊಸಬರು ಬಂದಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡು ಸಹ ಮರಿಬೇಡಿ ಅಂತ ಹೇಳ್ತಾ, ಟಾಟಾ ಬಾಯ್.